ಬಿಡ್ತೇನೆ ಬಾ.
ದಮ್ಮಯ್ಯ.
ಬಾರೆ.
ದಮ್ಮಯ್ಯ, ಬಿಟ್ಟು ಬಿಡು, ಬೇಡ ಬೇಡ.
ಎಲಲೆ ನಾರಿ ಮೂರು ಜಗದಿ ಬಲು ಸಮರ್ಥನಾಗಿ ನೆನೆಸುತ್ತಿರ್ಪೆ ನಿನ್ನ ಪತಿಯ ಗೆಲಿದೆ ನೋಡು ತಾಗಿ ತಾಗಿ ನನಗೆ ತಾಗಿ ಬಾ ಬಾ. ಜೈ ಶಿವಶಂಕರ. ಆ ಹೇಗೆ ಹೇಗೆ?
ಕೆಲಸ ಆಗ್ತಿತ್ತಲ್ಲ ಮಾರೆ, ಒಂದು ಕೆಲಸ ಆಗ್ತಿತ್ತು.
ಬಿಸಿ ಬಿಸಿ ಅಪ್ಪುಗೆ.
ಯಾರಾದ್ರೆ
ಕಮ್ಮಾಸುರ, ಏನ ಆತುರ?
ಎಲ್ಲಿಗೆ ಬಂದದ್ದು ನೀವು?
ಏನಾತುರ?
ಎಲ್ಲಿಗೆ ಬಂದದ್ದು?
ಎಲ್ಲಿಗೆ?
ಅಯ್ಯೋ ನಾರದ್ರೆ, ಬನ್ನಿ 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 ಬನ್ನಿ.
ಕರೆತಂದು ಋಷಿಯನ್ನು ದುರುಳ ದುರುಳ ನಿಶಾಚರ ಎರಗಿ ಸನ್ನುತಿ ಸಾಲಾಗ ಸುರಪಾದಿಗಳ ತತ್ತರುವೆಯ ನೀಕಿಸೆ ವರಮುನಿ ತಿಲಕಾಗೆಂದ.
ಹೌದು ನಾರದ್ರೆ, ಬಂದದ್ದು ಒಳ್ಳೇದೇ ಆಯ್ತು, ಆದ್ರೆ ಬಂದ ಸಮಯ ಸರಿ ಇಲ್ಲ ನೋಡಿ.
ಕಮ್ಮಾಸುರ. ಹಾ. ಹೌದಾ?
ಶಿವಪೂಜೆಗೆ ಕರಡಿ ಬಿಟ್ಟ ಹಾಗಾಯ್ತು.
ಯಾಕೆ?
ಅಲ್ಲ, ಒಂದು ಸಮಯ ಗೊತ್ತಿಲ್ವೇ ನಿಮ್ಗೆ?
ಹಾ.
ಅಲ್ಲ, ನಿಮ್ಗೊಂದು ತಿರುಗ್ಲಿಕ್ಕೆ ಚಟ ಅಂತೇಳಿ ಇಷ್ಟೊತ್ತಿಗೆ ಬರುದ ನೀವು?
ಅಲ್ಲ, ನನಗೆ ಮನಸ್ಸಿಗೆ ಬಂದ ಕಡೆ ಹೋಗುವವನು ನಾನು.
ಅದು ನೀವು ಮನ ಸಂಕಲ್ಪ ಮಾಡಿ ಅಲ್ಲಿ ಹೋಗುವವರೇ.
ಇಲ್ಲಿ ಇಲ್ಲಿ ಈ ಪ್ರಕರಣ ನಡೀತಾ ಉಂಟಂತ ನಂಗೆ ಗೊತ್ತುಂಟ?
ನಾರದ್ರೆ, ಬಂದಿದ್ದೀರಲ್ಲ, ನಿಮ್ಮನ್ನು ಬಂದವರನ್ನು ಸತ್ಕಾರ ಮಾಡುವುದು ರಾಜಧರ್ಮ.
ಓ. ಹಾ. ನಿಜ.
ಮಾಡಿದ್ದೇನೆ.
ಹಾ.
ಯಾಕೆ ಬಂದದ್ದು?
ನಾನು ಸಂತೃಪ್ತನಾಗಿದ್ದೇನೆ. ಅಯ್ಯ ಕಮ್ಮಾಸುರ, ಲಾಲಿಸಯ್ಯ.
ಹೇಳಿ.
ದಾನವಪತಿ ಕೇಳು, ದಾನವಪತಿ ಕೇಳು, ನಿನ್ನಲಿ ತಾನರು ಹೂವೆ ತಾಳು, ನಿನ್ನಲಿ ತಾದರು ಹೂವೆ ತಾಳು. ಮಾನಿನಿ ಶಚಿಯನು ನೀನಾಲೋಚಿಸಿ, ಮಾನಿನಿ ಶಚಿಯನು
ಏನು?
ಹಾನಿಯ ಹೊಂದದೆ ನಾನಾ ವಿಧದೊಳು. ಮಾನಿನಿ ಶನಿಯನು ನೀನಾಲೋಚಿಸಿ ಹಾನಿಯ ಹೊಂದುವೆ ನಾನಾ ವಿಧದೊಳು. ದಾನವಪತಿ ಕೇಳು.
ಅಯ್ಯ ದಾನವರಾಯ,
ನಾರದ ಮಹರ್ಷಿಗಳು,
ನಿನ್ನ ಕೀರ್ತಿ ಏನು, ಶೌರ್ಯವೇನು, ಶಕ್ತಿ ಸಾಮರ್ಥ್ಯವೇನು?
ಹ ಹ್ಮ್ ಹ್ಮ್
ಮೆಚ್ಚಿದ್ದೇನೆ ಮೆಚ್ಚಿದ್ದೇನೆ, ಭಲೇ ಭಲೇ.
ಆಗ್ಲಿ ಅಂತೆ.
ಆದರೆ ನೀನು ಮಾಡುತ್ತಿರುವ ಕೆಲಸವೇನು?
ಆ ಏನ್ ನಾರದ್ರಿ ಅದು?
ಹೋಗಿ ಹೋಗಿ ಆ ಸಚಿಯನ್ನು ಬಯಸ್ತಾ ಇದ್ದೀಯಲ್ಲ, ಅವಳ ವಯಸ್ಸೆಷ್ಟು ಗೊತ್ತುಂಟ?
ಯಾಕೆ ಯಾಕೆ? ಅಲ್ಲ, ಅವಳು ಚಂದ ಇಲ್ವಾ? ಇಂದ್ರನ ಪಟ್ಟದ ರಸೆಯನ್ನು ಬಯಸಿದ್ದಲ್ಲಿ ತಪ್ಪೇನು?
ಅಲ್ಲ ಮಾರಾಯ, ಚಂದ ಇದ್ದಾಳೆ ಅಂತ ಅವಳ ವಯಸ್ಸನ್ನ ನಿನಗೆ ಸಮೀಕರಿಸಿದ್ರೆ ನಿನಗೆ ಮುತ್ತಜ್ಜಿ ಆಗ್ಬೇಕು.
ಹ್ಮ್ ಹ ಹ ಹ್ಮ್ ಮುತ್ತಜ್ಜಿಯ?
ಹೌದು, ಅವರು ಅಮೃತಪಾನ ಮಾಡಿದ್ರಿಂದ ಆಗಿದ್ದಾರೆ ಅಷ್ಟೇ.
ಆದ್ರೆ ಹಾಗೆ ಕಾಣುವುದಿಲ್ವಲ್ಲ. ಹ್ಮ್ ಆಗ್ಲಿ ಅಂತೆ.
ಹೋಗಿ ಹೋಗಿ ಅವಳನ್ನ ಬಯಸ್ತೀಯಲ್ಲ, ಅವಳನ್ನ ಬಯಸಿದವರಿಗೆ ಯಾರಿಗಾದ್ರೂ ಸುಖ ಉಂಟ?
ಯಾಕೆ ಬಯಸಬಾರದು? ಇಲ್ವಾ?
ಈಗ ಆ ದೇವೇಂದ್ರ ಒಂದು ದಿನ ಆದ್ರೂ ಪಟ್ಟದಲ್ಲಿ ಕುತ್ಕೊಳ್ಳಿಕ್ಕುಂಟ?
ಹ್ಮ್ ಇಲ್ಲಪ್ಪ.
ಪುರ್ಸೊತ್ತಾಯ್ತಂದ್ರೆ ಕೂತ್ರೆ ಸಾಕು, ನಿಮ್ಮಂತ ನಾಲ್ಕು ಜನ ಬರ್ತೀರಿ, ನಾಲ್ಕು ಜನ ಬಂದು ಹೊಡ್ಕೊಂಡು ಹೋಗ್ತೀರಿ.
ನಮ್ಮವರು ಬಿಡ್ತಾರ? ಅದಕ್ಕೂ ಇದಕ್ಕೂ ಏನು ಸಂಬಂಧ ಮಾರದೆ?
ಸಂಬಂಧ ಹೇಳ್ತೇನೆ ಕೇಳು.
ಹ್ಮ್
ಈಗ ನೀನು ಶಕ್ತಿ ಸಾಮರ್ಥ್ಯದಿಂದ ದೇವಲೋಕದ ಸಿಂಹಾಸನವನ್ನು ವಶಪಡಿಸಿಕೊಂಡಿದ್ದೀಯ, ಹೌದು ತಾನೆ?
ಹ ಖಂಡಿತವಾಗಿಯೂ ಹೌದು. ಹ್ಮ್
ಅದು ನಿನಗೆ ಶಾಶ್ವತ ಆಗ್ಬೇಕಂತಾದ್ರೆ ಇವಳ ಚಿಂತೆಯನ್ನು ಬಿಟ್ಟು ಬಿಡು.
ಹ ಹ್ಮ್ ಹ
ಇವಳು ನಿನಗೆ ಅಗತ್ಯ ಇಲ್ಲ. ಇವಳನ್ನು ನೀನು ಯೋಚಿಸಿದ್ದೆ ಹೌದಂತಾದ್ರೆ ಆ ಸಿಂಹಾಸನಕ್ಕೆ ನಿನಗೆ ಕುತ್ತು ಬರುವುದು ಖಂಡಿತ.
ಹ್ಮ್
ಹಾ, ಇದು ನನ್ನ ಅಭಿಪ್ರಾಯ, ಹೇಳಿದ್ದೇನೆ.
ಓಹೋ ಹೋ ಹೋ. ನಾರದ್ರೆ, ಅದು ಹೌದು, ಇಲ್ಲಿ ಸಿಂಹ ಇಷ್ಟರವನ್ನು ಏರಿದ್ದೇನೆ ಹೌದು, ಬಿಟ್ಟು ಬಿಡುತ್ತೇನೆ.
ಆದ್ರೆ ಯೋಚನೆ ಮಾಡು. ಹಾ ಹಾ, ಹೌದು.
ನೀವು ಹೇಳಿದ್ರಲ್ಲ, ಅದೀಗ ನಾನು ಎಂತ ಮಾಡ್ಬೇಕಂತೇಳಿ ವಿಷಯ ಆಗ್ಬೇಕಲ್ಲ ಇಲ್ಲಿ.
ಮುಂದೆ ಏನು ಮಾಡಬೇಕು?
ಅನ್ನ ಖಂಡಿತವಾಗಿ ಹೇಳು.
ಅಯ್ಯ ಲಾಲಿಸು.
ಸುಂದರನ ನಿನ್ನ ಕೊಲ್ಲಾಪುರದ
ಓಹೋ
ಸುಂದರದ ನಿನ್ನ ಕೊಲ್ಲಾಪುರದ
ಹ
ಕೊಲ್ಲಾಪುರ ಕೊಲ್ಲಾಪುರ ಸುಂದರದ ನಿನ್ನ ಕೊಲ್ಲಾಪುರದ ಸುಖರಾಜ ಮಂದಿರದಿ ನೆಲೆಸಿ
ಹ್ಮ್ ನನ್ನ
ರಾಜ ಮಂದಿರದಿ ನೆಲೆಸಿ ಸುಖದಿಂದಿರ್ಪುದಲ್ಲಿ
ರಾಜಮಂದಿರದಿ
ಓಹೋ
ಸುಖದಿಂದಿರ್ಪುದಲ್ಲಿ ಮುಂದೆ ಪ್ರತಿದಿನ ದೇವ ಸಂಗಣಿಯುತ್ತಾಲಿ
ಪ್ರತಿದಿನವೂ
ಹ್ಮ್
ಮುಂದೆ ಪ್ರತಿದಿನ ದೇವ ಸಂಗಣಿಯುತ್ತಾವಲ್ಲಿ ಬಂದು ಸೇವೆಯ
ನಿನ್ನ ಸೇವೆಯ
ಗೈವುದೆಂದು ನೀ ತಿಳಿಯುವುದು. ಮುಂದೆ ಪ್ರತಿದಿನ ದೇವ ಸಂಗಣಿಯುತ್ತಾವಲ್ಲಿ ಬಂದು ಸೇವೆಯ ಗೈವುದೆಂದು ನೀ ತಿಳಿಸು.
ನೀ ಬಿಡು.
ಸುಂದರದ ನಿನ್ನ ಕೊಲ್ಲಾಪುರದ ಸುಖರಾಜ ಮಂದಿರವೇ. ಆ ಆ ಆ ಆ ಆ ಆ.
ಕಮ್ವಾಸುರ, ಮುಂದೆ ಏನು ಮಾಡಬೇಕು?
ನಾರದರೇ, ಮುಂದೇನು ಮಾಡಬೇಕು?
ಹಾ, ಇದು ನಿನ್ನ ಚಿಂತೆ ತಾನೆ.
ಹ.
ಇದಕ್ಕೆ ನನ್ನಲ್ಲೊಂದು ಉಪಾಯವಿದೆ.
ಏನದು?
ಸುಂದರವಾದಂತಹ ರಾಜಧಾನಿ ಅದು ನಿನ್ನದು ಕೊಲ್ಲಾಪುರ.
ಕೊಲ್ಲಾಪುರ.
ಅಲ್ಲಿಯ ರಾಜ್ಯವನ್ನು ಬಿಟ್ಟು ಇಲ್ಲಿ ಬಂದು ಈ ಸುರಪನನ್ನು ಕಾಯುವ ಕೆಲಸ ಬೇಕಾ ನಿನಗೆ?
ಬೇಡುವ.
ಬೇಡ.
ಹ.
ಇಲ್ಲಿಂದ ನೇರ.